ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ 48 ಸಣ್ಣ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ನನ್ನ ಜೊತೆ ಸೆಂಟೆನ್ಸ್ ಅನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ. ಹಾಗಾದರೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ವಿಡಿಯೋ ನೋಡಿ, ಇಂಗ್ಲಿಷನ್ನು ಕಲಿಯಿರಿ. ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಕಾಯಿರಿ. Wait up, wait up. ನಗುತ್ತಲೇ ಇರಿ. Keep smiling, keep smiling. ನೀವು ನೀವಾಗಿ ಇರಿ. Be yourself, be yourself. ಮತ್ತೆ ಕರೆ ಮಾಡಿ. Call back, call back. Enjoy ಮಾಡಿ. Enjoy yourself, enjoy yourself. ನಿಶ್ಚಲವಾಗಿ ನಿಲ್ಲು. Stand still, stand still. ನನಗೆ ತೋರಿಸು. Show me, show me. ಸಿದ್ಧರಾಗಿರಿ. Stay ready, stay ready. ಜೊತೆಯಲ್ಲಿ ಅನುಸರಿಸಿ. Follow along, follow along. ಜೋರಾಗಿ ಮಾತನಾಡಿ. Speak up, speak up. ಅದನ್ನು ತನ್ನಿ. Bring it, bring it. ವೇಗವಾಗಿ ಯೋಚಿಸಿ. Think fast, think fast. ಬುದ್ಧಿವಂತಿಕೆಯಿಂದ ಯೋಚಿಸಿ. Think smart, think smart. ಮನೆಗೆ ಹೋಗು. Go home, go home. ಮೌನವಾಗಿರಿ. Stay quiet, stay quiet. ಬೇಕಾಗಿರುವುದನ್ನು ಮಾತ್ರ ಪ್ಯಾಕ್ ಮಾಡಿ. Pack light, pack light.
ಬಿಗಿಯಾಗಿ ನಿದ್ರೆ ಮಾಡಿ. Sleep tight. Sleep tight. ಬಿಗಿಯಾಗಿ ಹಿಡಿದುಕೊಳ್ಳಿ. Hold tight. Hold tight. ಮರಳಿ ಬಾ. Come back. Come back. ಮುಂದೆ ಸಾಗಿ. Move forward. Move forward. ಎದ್ದೇಳು. Get up. Get up. ದೂರ ನೋಡಿ. Look away. Look away. ಈಗ ವಿಶ್ರಾಂತಿ ಪಡೆಯಿರಿ. Relax now. Relax now. ಇದನ್ನು ಪರಿಶೀಲಿಸಿ. Check this. Check this. ಪಕ್ಕಕ್ಕೆ ಸರಿ. Step aside. Step aside. Pack off ಮಾಡಿ. Pack up. Pack up. ಹಿಂದೆ ಇರಿ. Stay behind. Stay behind. ಮುಂದುವರಿಯಿರಿ. Move on. Move on. ಒಳಗೆ ನೋಡಿ. Look inside. Look inside. ಹುಡುಕು. Find out. Find out. ನಂಬು ಅಥವಾ ಲೆಕ್ಕಕ್ಕೆ ತೆಗೆದುಕೊಳ್ಳು. Count on. Count on. ದೂರ ಹೋಗು. Walk away. Walk away. ಹಿಂದಕ್ಕೆ ಸರಿ. Back off. Back off. ಹೊರಗೆ ನೋಡಿ. Look outside. Look outside. ತೆರವುಗೊಳಿಸಿ. Clear out. Clear out. ಬಿಟ್ಟು ಬಿಡು. Give up. Give up. ಕಷ್ಟಪಟ್ಟು ಕೆಲಸ ಮಾಡಿ. Work hard. Work hard. ಮುಂದುವರೆಯಿರಿ. Go ahead. Go ahead.
ಮುಕ್ತವಾಗಿರಿ. Feel free. Feel free. ನೆಲೆಗೊಳ್ಳಿ. Settle down. Settle down. ಮುಂದೆ ಹೆಜ್ಜೆ ಇಡಿ. Step forward. Step forward. ಇಲ್ಲಿ ನಿಲ್ಲಿಸಿ. Stop here. Stop here. ಹಾದು ಹೋಗು. Pass by. Pass by. ತೊಲಗು. Get out. Get out. ಹಿಂದೆ ಬಾಗಿ. Lean back. Lean back. ಹೊರಗೆ ಕಾಯಿರಿ. Wait outside. Wait outside. ನಿಶ್ಚಲವಾಗಿರಿ. Stay still. Stay still. ಅದನ್ನು ಮುಚ್ಚಿರಿ. Close it. Close it. ವಿಡಿಯೋ ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.